ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನನಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಈಗ ಒಂದು ಸ್ವಲ್ಪ ಚಂದ ಅನ್ಸ್ಲಕತ್ತದ. ತೋ ಈಗ ಚಿಕ್ಕು ಮಿಕ್ಕು ಇಬ್ಬರು ಸ್ಕೂಲಿನಿಂದ ಬಂದ್ಬಿಟ್ಟಾರ ನೋಡ್ರಿ. ಇಬ್ರಿಗೆ ಚಂದ ಅಂತ ಸ್ನಾನ ಅದು ಎಲ್ಲ ಮಾಡಿಸ್ಬಿಟ್ಟೀನಿ. ಮತ್ತಂದ್ರೆ ನಾ ಏನು ಮಾಡೀನಿ ಅಂದ್ರೆ ಊಟಕ್ಕೆ ಖಿಚಡಿ ಮತ್ತು ಮಾಲ್ದಿ ಮೊಸರು ಅದ ನೋಡ್ರಿ. ಮತ್ತೇನು ಹೆಚ್ಚಿಗೆ ಮಾಡಿಲ್ಲ. ಇವತ್ತಿನ ಬ್ಲಾಗ ಹೆಂಗೆ ಆಗ್ತದೋ ಏನೋ ಏನು ಸುದ್ದಿಯೋ ನನಗಂತೂ ಗೊತ್ತೇ ಇಲ್ಲ ನೋಡ್ರಿ. ನಿಮ್ಗೆಲ್ಲರಿಗೆ ನಿನ್ನಿನ ಬ್ಲಾಗ್ ಹೆಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಕೆಸ್ ನನಗೆಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಯಾಕಂದ್ರೆ ನೋಡ್ರಿ, ನಮ್ಮ ಹೆಲ್ತ್ ನಾವು ಫಸ್ಟ್ ನೋಡ್ಕೋಬೇಕು, ಆಮ್ಯಾಗ ನಾವೆಲ್ಲ ನೋಡ್ಕೋಬೇಕು, ಹೌದಲ್ರಿ? ಬರ್ರಿ ಎಲ್ಲರೂ ಕಲ್ತ್ಕೆಸೇನ್ರ ಊಟ ಮಾಡಮಂತ. ಊಟದಾಗ ಏನದ ಅಂದ್ರೆ ಖಿಚಡಿ ಮಾಡ್ಕೊಂಡೀನಿ ನೋಡ್ರಿ ನಾ. ಹೆಸರು ಬ್ಯಾಳಿ, ತೊಗರಿ ಬ್ಯಾಳಿ, ಚನ್ಗಿ ಬ್ಯಾಳಿ ಮತ್ತಂದ್ರೆ ರೈಸ್, ಉಪ್ಪು, ಅರಿಶಿಣ, ಖಾರ ಎಲ್ಲ ಹಾಕೇಸಿನ ಇದಕ್ಕೆ ಸೀಟಿ ಮಾಡ್ಕೊಂಡು ಬಿಟ್ಟೀನಿ. ಮತ್ತಂದ್ರೆ ರಾತ್ರಿ ಸ್ವಲ್ಪ ಚಪಾತಿ ಉಳಿದು ಹಂಗೆ ಅದಕ್ಕೆ ಏನು ಮಾಡೀನಿ ಅಂದ್ರೆ ಮಾಲ್ದಿ ಮಾಡ್ಕೊಂಡ್ಬಿಟ್ಟಿನಿ. ಮೊಸರು ಅದ ನೋಡ್ರಿ. ಭಾವಿ ಸಮೋಸ ತೊಗೊಂಬಂದ ಶಿವನ್ಯಾಗ, ಪ್ರಣವಗ್ನು ತೊಗೊಂಬಂದ್ರು. ಹಂಗಂತ ಚಿಕ್ಕು ಮಿಕ್ಕು ಒಂದೊಂದು ಸಮೋಸ ತೊಗೊಂಬಂದಾರ ನೋಡ್ರಿ. ಇವ ಅಂದ್ರೆ ಸಾಬ್ ಏನೋ ಹೋಮ್ವರ್ಕ್ ನೋಡ್ಲಕತ್ತಾನ ಒಂದು ಸಾಲಿದು. ಸರಿ ಸರಿ, ಅವ ಕೆಲಸ ನೋಡಕತ್ತಾನ, ಇವ ಕುಂತಾನ. ಬರೀಗ ಎಲ್ಲರೂ ಕಲ್ತ್ ಕೇಸಿನ ಊಟ ಮಾಡಮಂತ. ನಮ್ಮಿಬ್ರು ಸಾಬರಿಗೆ ಊಟ ಹಾಕ್ಕೊಟ್ಟಿನಿ. ಕಿಚಡಿ, ಮೊಸರ, ಸಮೋಸ, ಮಾಲ್ದಿ ಇಟ್ಟಿನವ್ರು ಏನ್ಯಾಕೆ ತಿನ್ನಲ್ಲಕ್ಕ ಏನ್ಯಾಕೆ ಬಿಡಲ್ಲಕ್ಕ ಅಂತ ಕೇಸಿನ. ಚಂದ ಹತ್ಲತ್ತದ. ಮನ್ ಮಾಡಿದಲ್ರಿ, ಮನ್ ಸ್ವಲ್ಪ ಮಾಡಿದದು ಜಲ್ದಿನೇ ಖಲಾಸ್ ಐತಿಲ್ಲ. ಬಾಬಿಗೊಂದು ಬಟ್ಟಲ್ ಕೊಟ್ಟಿದ್ದು. ಮೊನ್ನೆ ಮಾಡಿದ್ವಲ್ಲ, ಅವತ್ತಿನ ಪ್ರಣವ್ ಆರಾಮ್ ಇದ್ದಿದ್ದಿಲ್ಲಲ್ಲ, ಅವನಿಗೊಂದು ಬಟ್ಟಲ್ ಕೊಟ್ಟೆವು. ನಾನು, ನೀನು, ಮಿಕ್ಕು, ಶಿವನ್ನೇ ತಿನ್ಲಿಲ್ಲ ಇಲ್ಲಿ ಕೂತು. ಇದ್ರಾಗ ಸ್ವಲ್ಪ ನೀರು ಇದು ಆಗ್ಬಿಟ್ಟು ಜಲ್ದಿ ಆಣೆ ಅವು. ಅದು ಸ್ವಲ್ಪ ಇತ್ತಲ್ಲ, ಇದು ಜಾಸ್ತಿ ಆಗ್ಯದ. ಸಮೋಸನೂ ತಿನ್ರಿ ಹಂಗೆ. ಆಮಮ್ಮ, ಆ ಸಮೋಸನೂ ತಿನ್ರಿ. ಹ್ಞೂ ಸರಿ, ಯಾವಾಗ ಬೇಕು ಅವಾಗ ತಿನ್ರಿ. ಸರಿ ಸರಿ.
ಇಲ್ಲಿ ಮಮ್ಮಿ ಬಟ್ಲಿ ಮಡಸ್ಲತ್ತಾಳ ನೋಡ್ರಿ.
ಈಗ ನೋಡ್ರಿ, ಊಟ ಭೀ ಎಲ್ಲ ಆಗ್ಯದ ಮೂರು ಮಂದಿದು. ಬೆಳಗ್ಗೆ ಹಿಡಿದು ನಿಮ್ಗೆ ಗೊತ್ತಾನ ಯಾವುದು ಬ್ಲಾಗೇ ಮಾಡಿಲ್ಲ ಅಂತ ಆರಾಮಿಲ್ಲ ಕಾಲಾಗ. ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಬಟ್ಟೆ ಗಿಟ್ಟಿ ಮಡ್ಚಿ ಶಿಸ್ತನ್ನತ ಮಾಡ್ಕೊತೀನಿ. ಆಮೇಲೆ ಭಾಂಡೆ ಗಿಂಡೆ ತೊಗೊಂಡು ಆಮೇಲೆಲ್ಲ ನೋಡ್ಬೇಕು. ಬಟ್ಟೆ ಅದು ನೆನೆ ಇಡ್ತೀನಿ ಒಂದಿಷ್ಟು. ಇವು ಮಡಚಿ ಬಟ್ಟೆ ನೆನೆ ಇಟ್ಟು ಒಂದಿಷ್ಟು ಭಾಂಡೆ ಗಿಂಡೆ ತೊಳ್ಕೊತೀನಿ. ನೋಡಂಬ್ರಿ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಬ್ಲಾಗ್ ರೀ ನಿಮ್ಗೆ ಗೊತ್ತಾಗಿ ಸ್ಟಾರ್ಟ್ರೇ ಮಾಡಿಬಿಟ್ಟಿನ. ನೋಡಂಬ್ರಿ ಏನೇನು ಅಂತ ಏನು ಸುದ್ದಿ. ಈಗ ನೀವು ಹೋಗಿ ಮಕ್ಕೋರ್ ಮಮ್ಮ, ಏನು ಹೇಳ್ತೀನಿ?
ಹ್ಞೂ.
ಹಾಂ, ಇಬ್ರು ಚಾವ್ ಮಾಡ್ಬೇಡ್ರಿ, ಗಪ್ಪ ಮಕ್ಕೋರ್ ನೀವು. ನೋಡ್ರಿ ಮಳಿ ನೋಡ್ರಿ, ಎಷ್ಟು ಜಗ್ಗಿ ಮಳಿ ಹೊಂಟದ. ಮಾಡಿ ಹೆಂಗೆ ತುಂಬ್ಕೊಂಡು ಫುಲ್ ಕತ್ತಲ್ ಕತ್ತಲ್ ಆಗ್ಯದ. ಟೈಮ್ ಎಷ್ಟಾಗ್ಯದ ಗೊತ್ತದ ರೀ ಈಗ ರೀ? हाँ, अभी 5 बजे ये लोग भी ट्यूशन जाने वाले हैं।
अब ये कैसे जाएंगे आंटी?
अब पता नहीं भेजूँ या नहीं भेजूँ, समझ नहीं आ रहा। ओ ज़्यादा हो गया ये ले, ಮಳಿ ಜಾಸ್ತಿ ಐತ್ರಿ. ए शिवन्या, उनका गेट बजा के आ जा, जा जल्दी भाग के जा, वो कपड़े उतार लेंगे। जल्दी भाग, जल्दी भाग, जल्दी भाग के जा शिवन्या।
ಜಗ್ಗಿ ಮಳಿ ಹೊಂಟದ ನೋಡಿ, ಇನ್ನ ಹೆಚ್ಚಿಗೆ ಆಳತ್ತದ ಮಳಿ, ಕಮ್ಮಿ ಏನು ಆಗಲ್ಲಾಗ್ಯದ ನೋಡ್ರಿ ಈಗ. ಈ ಕಡೆ ಎಲ್ಲ ಈಗ ಎಲ್ಲ ಫುಲ್ ಆಗ್ಯದ ನೋಡ್ರಿ ಈಗ. नहीं जाएगी ಟ್ಯೂಷನ್? ಈಕಿನ ಟ್ಯೂಷನ್ ಇಲ್ಲೇ ಮ್ಯಾಗೆ ಅದ ರೀ, ಮ್ಯಾಗಿನ ಫ್ಲೋರ್ದಾಗೆ ಅದ. ಇಲ್ಲಿ ನೋಡಿ, ಮಳಿ ನೋಡ್ರಿ ಈಗ. बारिश कैसा हो रहा है?
धीरे धीरे आई थी, फिर तेज।
ಹಾ, ಇಷ್ಟು ಜಗ್ಗಿ ಆಲತ್ತದ್ರಿ, ಏಕ್ದಮ್ ಜಬರ್ದಸ್ತ್ ಬಾರಿಶ್ ಆಗ್ಲತ್ತದ ನೋಡಿ. ಚಲೋ ಚಲ್ತೆ ಅಂದರ್. ಮಾಡಪ್ಲೆ ಅವರು ಟ್ಯೂಷನ್ ಕಳಿಸ್ಬೇಕು. ನೋಡಮ್ಮ, ಅವ್ರ ಮ್ಯಾಮಿಗೆ ಕಾಲ್ ಮಾಡಿ ಹೇಳ್ತೀನಿ, ಏನಂತ ಕೇಳ್ತೀನಿ ಫಸ್ಟ್. ಕಡೆ ನೋಡ್ರ, ಫುಲ್ ಇನ್ನ ಹೆಚ್ಚಿಗೆ ಆಲತ್ತದ ಮಳಿ, ಕಮ್ಮಿನ ಆಗಲ್ಲಾಗ್ಯದ್ರಿ ಈಗ. ಛೀ ಛೀ ಛೀ, ಹೊರಗಿನ ವಾತಾವರಣ ನೋಡಿ ಫುಲ್ ಹೆಂಗಾಗ್ಯದ ಈಗ. ಇಷ್ಟು ಬಾಂಡೆ ಅವರಿ, ಇಷ್ಟು ಬಾಂಡೆ ತೊಳ್ಕೊಬೇಕು ನಾ ಇನ್ನ.
ನೋಡ್ರಿ ಗಾಯ್ಸ್, ಈಗ ಮಳೆ ನಿಂತು, ಈಗ ನಾವು ಟ್ಯೂಷನ್ ಹೋಗ್ತೀವಿ.
ಈಗ 6 ಆಗ್ಲಕತ್ತದ ನೋಡ್ರಿ ಟೈಮ್. ಈಗ ಹೋಗ್ಕೆಸಿಂದ ಮಳಿ ನಿಂತದ. ಇವ ಈಗ ರೆಡಿ ಆಗ್ಯಾನ, ಈ ಸಾಬ್ ರೆಡಿ ಆಗ್ಲಕತ್ತಾನ ನೋಡ್ರಿ ಈಗ. ಈಗ ಇವ್ರಿಬ್ರಿಗೆ ಈಗ ಟ್ಯೂಷನ್ ಕೊಟ್ಟು ಕಳಿಸ್ತೀನಿ, ಆಮ್ಯಾಗ ಎಲ್ಲ ಕೆಲಸ ಮಾಡ್ಕೋತೀನಿ ಸಾವಕಾಶ. ನೋಡ್ರಿ ಎಷ್ಟು ಬಂದದ ಈಗ. ಫುಲ್ ಇಲ್ಲಿ ಎಲ್ಲ ತೊಯ್ದು ಬಿಟ್ಟದ ನೋಡ್ರಿ. ಈಗ ಹೋಗಿ ಮಳಿ ನಿಂತದ. ಈಗ ನಮ್ಮ ಸಾಬರ್ ಇಬ್ರು ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ. ಯಾ, ಒಂದು ಸೈಡ್ ನಿಂತು ಹೋರಿ, ಚಾವ್ ಮಾಡಬೇಡಿ. ಏನು ಹೇಳ್ತೀನಿ ಮಿಕ್ಕು, ಏನು ಹೇಳ್ತೀನಿ? ಬಾಯ್ ಬಾಯ್ ಮಮ್ಮ. ಒತ್ತಡಿ ನಿಂತು ಹೋರ್ಯಾ. ಅವ್ರಿಬ್ರು ಹೋದರು ನೋಡ್ರಿ. ನನ್ನ ಟಿಕಳಿನೇ ಹೋಗ್ತದ ನೋಡಿ ಬಾರ್ ಬಾರ್. हाँ आंटी, गए दोनों। हाँ, अभी थोड़ी ठीक है तबीयत। ಇಲ್ಲ ಆಂಟಿ ನೋಡ್ರಿ ಈಗ.
जब ये तो उठ गई।
ನೋಡ್ರಿ ಈಗ ಭಾಂಡೆ ತಿಕ್ಲಕತ್ತೀನ. ಚಿಕ್ಕು ಮಿಕ್ಕು ಇಬ್ರು ಹೋದ್ರ ಟ್ಯೂಷನ್ಕ. ಒಬ್ಬರು ಭಾಳ ಸ್ಪೆಷಲ್ ಪರ್ಸನ್ ಜೊತೆ ಮಾತಾಡೀನ್ರಿ ನಾ. ಯಾರ ಜೊತೆ ಮಾತಾಡೀನಿ, ಏನು ಏನು ಸುದ್ದಿ ಅಂತ ಕೇಸಿ ನಿಮ್ಗೆ ಆಮೇಲೆ ಹೇಳ್ತೀನಿ. ನನ್ನ ಲೈಫ್ನಾಗ ನನಗೆ ಫಸ್ಟ್ ಟೈಮ್ ಅನ್ನಿಸ್ ನೋಡ್ರಿ, ಏನೋ ಅಂತಾರಲ್ಲ, ಮನ್ಸಿಗೆ ನೆಮ್ಮದಿ ಸಿಗಂತದ ಅಂತಾರಲ್ಲ, ಹಂಗೆ ಅನ್ನಿಸ್ ನೋಡ್ರಿ ನನಗೆ ಮಾತಾಡಿ. ಸೊ ಯಾರ ಜೊತೆ ಮಾತಾಡೀನಿ, ಏನು ಏನು ಸುದ್ದಿ ಅಂತ ಅವ್ರ ಫೋಟೋನು ತೋರಿಸ್ತೇನೆ, ಅವ್ರು ಹ್ಯಾಂಗೆ ಹರ ಏನು ಅವ್ರ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಂತ. ಈಗ ಬಾಂಡೆ ತೊಳ್ಕೊಂಡು ಮಾಡ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಮಾತಾಡ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ, ಈ ಹುಡುಗಿ ಹೆಸರು ಶ್ರಾವಣಿ ಅಂತ ಕೆಸಿನ. ಶ್ರಾವಣಿ ಅದ ನೋಡ್ರಿ ಈಕಿನ ಹೆಸರು. ತೋ ಈಕಿ ಎಲ್ಲಿ ಇರ್ತಾಳೆ ಅಂದ್ರೆ ನಮ್ಮ ಕಲಬುರ್ಗಿದಾಕಿನೇ, ಆಳಂದದಾಕಿ, ಆದ್ರೆ ಇರೋದು ಇವರು ಬ್ಯಾಂಗ್ಳೂರ್ದಾಗ ಇರ್ತಾರಂತ. ಸೊ ಸ್ವಲ್ಪ ಹೊತ್ತು ಹಿಂದೆ ನನಗೆ ಇನ್ಸ್ಟಾಗ್ರಾಮ್ದಾಗ ಕಾಲ್ ಮಾಡಿದ್ರು. ಒಂದು ನಾಲ್ಕೈದು ದಿನ ಆಯ್ತು ಅವ್ರು ಕಾಲ್ ಮಾಡತ್ತೀರಿ ಪಾಪ, ಬಟ್ ನಂಗೆ ಮಾತಾಡೋದಾಗಲಾಗಿತ್ತು. ನಾನು ಇವತ್ತು ಮಾತಾಡೀನಿ ನೋಡ್ರಿ. ಅವ್ರ ಅಣ್ಣನ ಹೆಸರೇನು ಸುಬ್ರಹ್ಮಣ್ಯ ಅಂದ್ರಕಿ ಶಾಯದ. ಸುಬ್ರಹ್ಮಣ್ಯನೇ ಏನೋ ಅಂದ್ರಡ್ರಿ ಈಕಿ, ನಂಗೆ ಅಷ್ಟು ನೆನ್ಪು ಬರಲಾಗ್ಯದ. ಬಟ್ ಈಕಿನ ಹೆಸರು ಮಾತ್ರ ಶ್ರಾವಣಿ ಅದ ನೋಡಿ, ನನಗೆ ಪಕ್ಕ ನೆನಪದ ಈಕಿನ ಹೆಸರು.
ಇಷ್ಟು ಚಂದ ಅಳ ರೀ, ಇಷ್ಟು ಚಂದ, ಇಷ್ಟು ಕ್ಯೂಟ್ ಹುಡುಗಿ ಹಳ ರೀ ಈಕಿ. ಎಷ್ಟು ಚಂದ ಮಾತಾಡ್ದ ಅಂದ್ರೆ, ಅವು ರೆಕಾರ್ಡಿಂಗ್ ಆಗ್ತಿತ್ತಂದ್ರೆ ನಾ ಪಕ್ಕ ರೆಕಾರ್ಡಿಂಗ್ ಮಾಡ್ಕೋತಿದ್ದೆ, ಬಟ್ ಅದು ಆಗಲಿಲ್ಲ, ಹಂಗಂತ ನಾ ಮಾಡ್ಕೊಳ್ಲಿಲ್ಲ. ಎಷ್ಟು ಖುಷಿ ಆಯ್ತು, ಇಷ್ಟು ಖುಷಿ ಆಯ್ತು ನನಗೆ ಆಕಿನ ಜೊತೆ ಮಾತಾಡಿ. ಒಂಥರ ಅಂತಾರ ಎನರ್ಜಿ ಅಂತಾರಲ್ಲ, ಎನರ್ಜಿ ಟೈಪ್ ಐತೆ ನೋಡ್ರಿ. ಆಕಿ ಇನ್ನ 4 ವರ್ಷಿನ ಆಕಿ ಹಳ ಅಂತಕಿ. ಆಕಿ ಎಷ್ಟು ಚಂದ ಡೈಲಿ ನನಗೆ ಮೆಸೇಜ್ ಮಾಡುತ್ತೆ, "ಆಂಟಿ ಕಾಲ್ ಮಾಡಿರಿ, ಕಾಲ್ ಮಾಡಿರಿ, ಕಾಲ್ ಮಾಡಿರಿ" ಅಂತ. ಒಂದು 2 ದಿನ ಆಯ್ತು ನನಗೆ ಆರಾಮಿದ್ದಿಲ್ಲ. ಅದ್ರಕ್ಕಿಂತ ಪೆಲ ಅಂತೂ ನಾನು ಜಲ್ದಿ ಯಾರಿಗೂ ಪಟ್ಟನ್ ಕಾಲ್ನು ಮಾಡಂಗಿಲ್ಲ. ಫಸ್ಟ್ ಪ್ರೊಫೈಲ್ ಹೋಗಿ ನೋಡಿ ಮಾಡಿ ಚೆಕ್ ಮಾಡಿ ಆಮೇಲೆ ನಾ ಕಾಲ್ಸ್ ಮಾಡ್ತೀನಿ. ತೋ ಅವ್ರ ಪ್ರೊಫೈಲ್ ಎಲ್ಲ ನೋಡ್ದೆ, ಅವರಿಗೆಲ್ಲ ವೀಡಿಯೋಸ್ನು ಲೈಕ್ ಮಾಡ್ದೆ, ನನಗೆ ಖುಷಿ ಅನ್ನಿಸ್ತು. ಸೊ ಅವರೆಲ್ಲ ನಂಗೆ ಮೆಸೇಜ್ ಮಾಡಿದ್ರು, ನಾನು ಅವ್ರಿಗೆ ಮೆಸೇಜ್ ಮಾಡಿದೆ ರಿಟರ್ನ್. ನಾ 2-3 ದಿನದಾಗ ಕಾಲ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ನಾನು ಅಂದೆ, ಅವರು ಅಂದರು. ಬಟ್ ಆಕಿ ಭಾಳ ಇದು ಮಾಡಕತ್ತಿ. ಅವ್ರ ಮಮ್ಮಿ ಜೊತೆ ಮಧ್ಯಾಹ್ನ ಬೊಕ್ಕುಳಂದ್ರೆ ಬೊಕ್ಕುಳ್ ಜಗಳ ಮಾಡ್ಯಾಳ ಅಂತ. ಅವ್ರದ್ದು ಹೋಟೆಲ್ ಅದ ಅಂತ್ರಿ, ಅಂದ್ರೆ ರೆಸ್ಟೋರೆಂಟ್ ಟೈಪ್ ಅದ ಅಂತ, ಬ್ಯಾಂಗ್ಳೂರ್ದಾಗ ಅದ ಅಂತ. ಅವ್ರ ಮಮ್ಮಿ ಮಧ್ಯಾಹ್ನ ಜಗ್ಗಿ ಜಗಳ ಮಾಡ್ಯಾಳ ಅಂತ, ಒಟ್ಟೆ ಕೆಲಸ ಮಾಡ್ಕೊಡಲ್ಲ ಅಂತ. ಇಲ್ಲ, ನೀ ನನಗೆ ಮಾತು ಆಡಿಸ್ಬೇಕಂದ್ರೆ ಆಡಿಸ್ಬೇಕು ಅಂಟಿ ಜೊತೆ ಅಂತ. ಆಕಿ ನಂದು ಈ ಒಂದು 5-6 ವರ್ಷ ಸೋಷಲ್ ಮೀಡಿಯಾ ಜರ್ನಿ ಅಂತೀವಲ್ರಿ, ಇದ್ರೊಳಗೆ ನೋಡ್ರಿ ನಂದು best and sweet and cute subscriber ಅಂತಾರಲ್ರಿ, ಅಷ್ಟು ಬೆಸ್ಟ್ ಸಬ್ಸ್ಕ್ರೈಬರ್ ಹೇಳ ನೋಡ್ರಿ. ನನಗಂತೂ ಮಾತಾಡೋಕ್ಕೆ ಬರಲ್ಲಾಗ್ಯದ, ನಂದೇ ತದಲ್ ತದಲ್ ಮಾತಾಡ್ತೀನಿ, ಅಕ್ಕಿ ಹೆಂಗೆ ಮಾತಾಡ್ತೀವಿ ಹಾಗೆ ಮಾತಾಡಕತ್ತೀವಿ ನೋಡ್ರಿ ನಾವೇ. ಅಕ್ಕಿ ಲಿಟ್ರಲಿ ರೀ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಮೊದಲು ಗೊತ್ತದ ನೋಡ್ರಿ. ಅಕ್ಕಿ ಫೋನ್ ತೊಗೊಂಡು ಸೀದಾ ಹೊಡಿತಾಳ ಅಂತ ಅಕ್ಕಿ, Ambika Santosh kutumba. ಅಕ್ಕಿ ಹಿಂಗೆ ಮಾತಾಡಕತ್ತಿಳ್ರಿ, ಹಿಂಗೆ ಅಕ್ಕಿ ಮುಂದೆ ಏನಾರ ಬಂದ್ರಲ್ರಿ, ಅಕ್ಕಿಗೆ ಫಸ್ಟ್ ತೊಗೊಂಡು ಒಂದು ಸ್ವಲ್ಪ ಮುದ್ದಾಡ್ತೀನಿ ನೋಡ್ರಿ ನಾ ಖರೆ ಹೇಳ್ತೀನಿ. ಅಷ್ಟು ಕ್ಯೂಟಾಗಿ ನಿಂಗೆ ಗೊತ್ತದ, ನಿಂಗೆ ಗೊತ್ತದ, ನಮ್ಮ ಮನ್ಯಾಗ ನಾವು ಪಿಜ್ಜಾ ತಂದೀವಿ, ನಾವು ಈಗ ತಿನ್ಲತ್ತೀವಿ, ನೀನು ತಿಂತಿ, ನಿನಗೆ ಗೊತ್ತದ, ನಾವು ಊರಿಗೆಲ್ಲ ಹೋಗ್ತೀವಿ, ನಿನಗೆ ಗೊತ್ತದ, ನಾವು ಜಾತ್ರೆಗೆಲ್ಲ ಹೋಗಿದ್ವಿ. ಇಷ್ಟು ಮಾತಾಡಕತ್ತೀಳ್ರಕ್ಕಿ ನನ್ನ ಜೊತೆ, ಇಷ್ಟು ಮಾತಾಡಕತ್ತೀಳ್ರಕ್ಕಿ ನನ್ನ ಜೊತೆ. ನಾ ಏನು ಹೇಳಿರಕ್ಕಿನ ಬಗ್ಗೆ, ಅಷ್ಟು ಕ್ಯೂಟ್ ಕ್ಯೂಟ್ ಬೇಬಿ ಹೇಳ ನೋಡ್ರಿ ಆಕಿ. ಆಕಿ ನನಗೆ ಎಲ್ಲಾನು ಹೇಳುತ್ತೀವಿ, ನಮ್ದು ಎಲ್ಲ ವಿಡಿಯೋಸ್ ನೋಡಿ ತಪ್ಪದೆ ರೀಲ್ಸ್ ನೋಡ್ತಾ ಅಂತ, ತಪ್ಪದೆ ಇನ್ಸ್ಟಾಗ್ರಾಮ್ ವಿಡಿಯೋಸ್ ನೋಡ್ತಾ ಅಂತ, ತಪ್ಪದೆ ನಂದು ಶಾರ್ಟ್ ವಿಡಿಯೋಗಳು ನೋಡ್ತಾ ಅಂತ, ತಪ್ಪದೆ ನಮ್ಮ ಬ್ಲಾಗ್ಸ್ ನೋಡ್ತಾ ಅಂತ. ಎಲ್ಲರೂ ಬಿಟ್ರೆ ಅಕ್ಕಿ ಬಿಡಂಗಿಲ್ಲ ಅಂತ ನೋಡು. ಆಕಿ ಚಿಕ್ಕು ಮಿಕ್ಕು ಅಂದ್ರೆ ಇಷ್ಟು ಇಷ್ಟ ಅಂತ. ಚಿಕ್ಕು ಮಿಕ್ಕು ಅಣ್ಣಾಗ ರಾಖಿ ಹಬ್ಬಕ್ಕೆ ಬಂದ್ರೆ ನಾ ರಾಖಿ ಕಟ್ತಿದ್ದೆ ಅಂದಳು. ಹಾಂ, ಹಂಗೆ ಅಂದ್ರೇನು. ಮತ್ತು ಇನ್ನೊಂದು ಏನಂತ, ಆಕಿಗೆ ನಾ ಪಾರ್ಲರ್ ಕಲಿಲಿಕ್ಕೆ ಹೊಂಟಿರಲ್ರಿ, ನನಗೆ ರಾಧಾ ಮಾಡ್ಬೇಕು ನೋಡ್ರಿ, ನಂಗೆ ಮೇಕಪ್ ಮಾಡ್ಬೇಕು ನೋಡ್ರಿ, ಆ ಹುಡುಗಿಗೆ ನೀವು ಮಾಡಿರಿಲ್ಲ, ನನಗೆ ಮಾಡ್ಬೇಕು ನೋಡ್ರಿ ನೀವು. ಆಕಿಗೆ ಅಂದ್ರೆ ಒಂದು ಸಣ್ಣ ಸಣ್ಣ ಒಂದು ಮೂಮೆಂಟ್ಗಳು ಅವಲ್ರಿ, ಅವೆಲ್ಲ ಆಕಿ ಕ್ಯಾಪ್ಚರ್ ಮಾಡ್ಕೊಂಡಾಳ ನೋಡ್ರಿ. ಆಕಿಗೆ ಎಲ್ಲ ನೆನಪದ ನೋಡ್ರಿ. ನಾನು ಇಷ್ಟು ದಿನ ನಾನು ವಿಡಿಯೋಸ್ದಾಗ ನಾ ಎಲ್ಲೆಲ್ಲಿ ಹೋಗಿನಿ, ನಾ ಏನೇನು ಮಾಡ್ತೀನಿ, ಏನೇನು ಬಿಡ್ತೀನಿ. ಆಕಿ ಈವನ್ ನಾ ಹಾಯ್ಕೋ ಲಿಪ್ಸ್ಟಿಕ್ ಮೊದಲು ಆಕಿಗೆ ಇಷ್ಟ ಅಂತಂತಾಳ್ರಿ ಆಕಿ. ನೀವು ಲಿಪ್ಸ್ಟಿಕ್ ಹಾಯ್ಕೋತೀರಿ ನೋಡ್ರಿ, ಅದು ನಂಗೆ ಭಾಳ ಇಷ್ಟ ಅಂತ. ನಾ ಅಂದೆ, ಯವ್ವ, ಆಕಿ ಆಕಿ ಇಷ್ಟು ಚಂದ ಅಳ ರೀ, ಆಕಿ ಇಷ್ಟು ಚಂದ ಅಳ. ಆಕಿನ ಜೊತೆ ನಾ ಮಾತಾಡ್ದೆ ನನಗೆ ಅಂತಾರಲ್ಲ, ನನ್ಗೆ ಎಷ್ಟು ಆರಾಮ್ ತಪ್ಪಿತ್ತು ನೋಡ್ರಿ. ಆಕಿ ಮಾತಾಡಲ್ರಿ, ಒಂದು ಖುಷಿ ಅಂತಾರಲ್ರಿ, ಒಂದು ಪಾಸಿಟಿವಿಟಿ, ಅದು ನನ್ನ ಬಲ್ಲಿ ಬಂದಂಗೆ ಆಗ್ಲಕತ್ತದ ನೋಡಿ. ನಂಗೆ ಭಾಳ ಖುಷಿ ಆಯ್ತು ಆಕಿನ ಜೊತೆ ಮಾತಾಡಿ. So thank you, thank you, thank you so much Shravani. ನೀ ಭಾಳ ಅಂದ್ರೆ ಭಾಳ ಒಳ್ಳೇಕಿದ್ದಿ, ನೀ ಭಾಳ ಕ್ಯೂಟ್ ಇದ್ದಿ, ಭಾಳ ಸ್ಮಾರ್ಟ್ ಇದ್ದಿ. ನೀ ಎಷ್ಟು ಡೇರಿಂಗ್ ನಿಂತು ಮಾತಾಡ್ತಿ, ಎಷ್ಟು ಕ್ಯೂಟಾಗಿ ಮಾತಾಡ್ತೀಯಲ್ಲ, ಎಷ್ಟು ಕಾನ್ಫಿಡೆನ್ಸ್ಲಿ ಮಾತಾಡ್ತಿಯಲ್ಲ. ಸೊ ಇದೇ ರೀತಿ ನೀ ಮಾತಾಡು, ನೀ ಲೈಫ್ ಲಾಂಗ್ ಹಿಂಗೆ ಇರು, ನಿಮ್ಮ ಮಮ್ಮಿ ಪಪ್ಪನ ಮಾತು ಕೇಳು, ಚಲೋ ಓದು, ಬರೀ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗು, ಒಳ್ಳೆ ವ್ಯಕ್ತಿ ಆಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀ ಹೆಣ್ಮಗಳಿದ್ದೀನಂತ ಅಂಜಲಕ್ಕೆ ಹೋಗ್ಬೇಡ, ಯಾವಾಗ ಭೀ ಸ್ಟ್ರಾಂಗ್ ಆಗಿರು, ಓಕೆನಾ? ಕರೆಕ್ಟಾಗಿ ಕ್ಲಾಸಿಗೆ ಹೋಗು. ನಿಂಗೆ ಏನು ಇಷ್ಟ ನೀನು ಎಲ್ಲ ಮಾಡಿ ಶ್ರಾವಣಿ. ನೀ ಭಾಳ ಕ್ಯೂಟಾಗಿದ್ದಿ, ನಿಂಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ ಪುಟ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಮಕ್ಕಳ ಆಶೀರ್ವಾದ ಅಂತ ನೋಡೋದು ಭಾಳ ಜಲ್ದಿ ಹತ್ತದ ಅಂತ ನೋಡ್ರಿ. ಅದು ನನಗೆ ರಿಯಲ್ ಆಗ್ಲಕತ್ತಂದ್ರೆ ನನಗೆ ಅನುಭವ ಅಂತಾರಲ್ರಿ, ಹಂಗೆ ಆಗ್ಲಕತ್ತದ ನೋಡಿ. ಆ ಹುಡುಗಿ ಎಷ್ಟು ಚಂದ ಮಾತಾಡ್ದಾಳ್ರಿ. ಇವತ್ತು ನಾಳೆ ನಮ್ಮವ್ರಿಗೆ ನಾವು ಎಷ್ಟು ಭೀ ನಮ್ಮವ್ರು ಅನ್ಕೊಂಬ್ರಿ, ಅಂದ್ರೆ ಭೀ ಅವ್ರು ನಮಗೆ ಏನೇನೋ ಮಾಡಿ ಹೋಗ್ತಾರೆ. ಬಟ್ ಆಕಿ ಯಾರು ಏನು ನನಗೆ ಗೊತ್ತಿಲ್ಲ, ನಾ ಯಾರು ಏನು ಆಕಿ ಗೊತ್ತಿಲ್ಲ. ಬಟ್ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಾಗ ಬಂದು ಪರಿಚಯ ಆಗಿದ್ವಿ. ಅಕ್ಕಿ ನನಗೆ ಇಷ್ಟು ಮಾತಾಡ್ದಳ್ರಿ, ಅವ್ರ ಮಮ್ಮಿ ಕೇಳಿ ನಾನು ನಾ ಏನು ಸಂಡೇ ದಿನ ನಾ ಆಕಿಗೆ ವಿಡಿಯೋ ಕಾಲ್, ಆಕಿ ನನಗೆ ಆ್ಯಕ್ಚುಲಾಗಿ ಹೀಗೆ ಮಾಡಂದ್ರು. ನಾನು ಚಿಕ್ಕು ಮಿಕ್ಕೋಣ ಟ್ಯೂಷನ್ಗೆ ಹೋಗ್ಯಾರವ, ಈಗ ಬರ್ಲಕ್ಕೆ ಟೈಮ್ ಆಗ್ತದ, ಅಂಕಲ್ನು ಆಫೀಸ್ನಿಂದ ಬರ್ಲಕ್ಕೆ ಟೈಮ್ ಆಗ್ತದ ಅಂತ ಆಕಿಗೆ ಹೇಳ್ಕೆಸಿಂದ ಗಪ್ ಕುಂದಿಸ್ಬಿಟ್ಟಿದ್ದೆ ನಾನು. ಸಂಡೇ ದಿನ ಪಕ್ಕ ವಿಡಿಯೋ ಕಾಲ್ ಮಾಡ್ತೀನಿ, ಆಕಿ ವಿಡಿಯೋ ಕಾಲ್ ಮಾಡ್ತೀನಿ ಅಂದ್ರೆ ಸಂಡೇ ದಿನ ಆಕಿನ ವಿಡಿಯೋ ಕಾಲ್ ಮಾಡ್ತೀನಿ. ತೋ ಅಕ್ಕಿಗೆ ಆ ದಿನ ಮಾತಾಡಮ್ರಿ ಎಲ್ಲರೂ ಕಲ್ತ್ ಕೇಸಿನ. ಇಷ್ಟು ಚಂದ ಹೇಳಾರಿ, ಆಕಿ ನೆದ್ರ ಆಗ್ಬಾರ್ದು ನೋಡಿ, ಯಾರೋ ಆಕಿ ನೆದ್ರ ಮಾಡಬೇಡ್ರಿ. And once again thank you so much Shravani. ಇವ್ರಿಬ್ರು ನೋಡ್ರಿ ಈಗ ಅಣ್ಣ ತಮ್ಮ ನೋಡ್ರಿ ಈಗ ಎಲ್ಲಿ ಕುತ್ಕೇಸಿಂದ್ರ ಮಾಲ್ದಿ ತಿಲ್ಲತ್ತಾರ, ಈಗ ಮೂಲೆ ಕುತ್ಕೇಸಿಂದ್ರ ತಿಲ್ಲತ್ತಾರ ನೋಡ್ರಿ. ಓಯ್, ನಿಮಗೆ ಎಲ್ಲಿ ಜಾಗನೇ ಕಂಡಿಲ್ಲ?
ಈ छड़ी पर काम करते थे अभी।
ಕಾರ್ಟೂನ್ ನೋಡ್ಕೋತ ಮಾಲ್ದಿ ತಿಲ್ಲತ್ತಾರ ನೋಡ್ರಿ ಅವ್ರಿಬ್ರು ಟ್ಯೂಷನಿಂದ ಬಂದು. ಓಯ್, ದೆವ್ವಿನ ಫಿವಿನ್ ನೋಡ್ಬೇಡ ಅಂತ ಅಂದಿನಿಲ್ಲ ನೀವು ನಿಮ್ಮಿಬ್ಬರಿಗೆ?
अरे मतलब बता रहा हूँ, रूह की दुनिया का बोलता है वो। रूह मतलब रूह का
ನೋಡ್ರಿ ಅವ್ರಿಬ್ಬರದು. ಇಲ್ಲಿ ನೋಡ್ರಿ ಈಗ ಶಿವನ್ಯನ್ ಕೈ ಕಟ್ಟಾಗ್ಯದ ನೋಡಿ. ये कैसा लगा लिया तूने? क्या क्या लगा क्या है इस पे?
वो जो आंटी वो होती ना, गैलरी थी, वो वहाँ से एकदम।
बालकनी।
अभी तेरी मम्मी आएगी ना, डॉक्टर के पास जाके ना एक इंजेक्शन लगवा के आइए, ठीक है? नहीं नहीं।
मतलब जो मेटल लगा है वो उस मेटल पे लगा है यार?
लगा है ना तेरे को, लोहे से कटा है ना।
हाँ, तो फिर सेप्टिक चाहिए इसको।
हाँ, उससे सेप्टिक हो जाएगा बाबू। इस मैंने दवाई लगा दी है, ये भी जख्म वाली है। जब मम्मी आएगी ना, जाके इंजेक्शन लगवा के आइए।
नहीं तो हाथ पूरा सूज जाएगा, पर्पल हो जाएगा। फिर ये उंगली, आगे नहीं बोल सकता। लगा लेना, सुई लगाना, डरना मत। मैं पहले चिल्लाता था, अब नहीं चिल्लाता। 100 सुई लगा लो मुझे।
आंटी, जिस दिन मेरी
ನೋಡ್ರಿ, ಈಗ ನಮ್ಮ ಇಬ್ರು ಸಾಬರ್ ಈಗ ಓದ್ಕೋತ ಕುಂತಾರ. ಈಗ ಅವ್ರು ಓದೋದು ಬರೆಯೋದು ಆಲಿ, ನಾ ಅಂದ್ರೆ ಸ್ವಲ್ಪ ಪಲ್ಯ ಮತ್ತು ಚಪಾತಿ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಚಿಕ್ಕು, ನೀ ಏನು ಓದಕತ್ತಿದ್ ಮಮ್ಮ? ನೀ ಏನು ಓದಕತ್ತಿದಿ?
ಇಂಗ್ಲೀಷ್.
ಇಂಗ್ಲೀಷ್ದಾಗ ಏನು ಮಾಡತ್ತಿ?
एक चैप्टर है। Table are two birds.
Okay, Miku ನೀನು?
ಇಂಗ್ಲಿಷ್ ಸಿಕ್ಲಿ.
ಹ್ಞೂ, ಸರಿ ಸರಿ, ಮಾಡಿರಿ. ಅವರಿಬ್ರು ಮಾಡತ್ತನ ನಾನು ಮಾಡ್ಕೋತೀನಿ ಅಂದ್ರೆ ಒಂದಿಷ್ಟು ಪಲ್ಯ ಮತ್ತು ಚಪಾತಿ ಮಾಡ್ಕೋಬೇಕಂತಲತ್ತೀನಿ. ಇನ್ನು ಕಿಚಡಿ ಅದ. ನಾನು ನೋಡ್ರಿ, ಎಷ್ಟು ಮನೆಯೆಲ್ಲ ಚಂದನತ್ತ ನೀಟಾಗಿ ಇಟ್ಕೊಂಡ್ಬಿಟ್ಟಿನಿ. ಎಲ್ಲ ಕಸ ಗಿಸ ಗುಡ್ಸ್ಕೊಂಡು ಎಲ್ಲ ಚಂದ ಮಾಡ್ಕೊಂಡಿನಿ. ಈಗ ಅವರಿಬ್ರು ಓದ್ಕೋತ ಕುಂದ್ರಲಕ್ಕ. ನಾನು ನೋಡ್ರಿ, ಇವೆಲ್ಲ ಸಾಮಾನು ಅವಾಗೆ ಮಧ್ಯಾಹ್ನಕ್ಕೆ ಎಲ್ಲ ಚಂದನತ್ತ ನೀಟಾಗಿ ಮಡಚಿ ಮಾಡಿಟ್ಟಿನಿ. ನಾಳೆ ಉಟ್ಕೋ ಬಟ್ಟೆ ಎಷ್ಟು ಮಂದಿದು ಇಲ್ಲಿ ಇಟ್ಟುಬಿಟ್ಟಿನಿ ನೋಡ್ರಿ ನೀಟಾಗಿ. ಮತ್ತಂದ್ರೆ ನಾ ಕಿಚನ್ನು ಚಂದ ಸಾಫ್ ಮಾಡ್ಕೊಂಡಿನಿ ನೋಡ್ರಿ. ಈಗ ಕಿಚನ್ನು ಚಂದನತ್ತ ನಾ ಸಾಫ್ ಮಾಡ್ಕೊಂಡಿನಿ. ಚಪಾತಿಗೆ ನಾನು ಇಲ್ಲಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಎಲ್ಲ ಆಲ್ಮೋಸ್ಟ್ ಈಗೆಲ್ಲ ಕೆಲಸ ಮುಗಿಸ್ಕೊಂಡಿನಿ. ಈಗ ಒಂದಿಷ್ಟು ಟಮಟೆ ಚಟ್ನಿ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಒಂದಿಷ್ಟು ಫುಲ್ಕೆ ಮಾಡ್ಕೊಂಡ್ಬಿಡ್ತೀನಿ. ಕಿಚಡಿ ರೇ ಹೆಂಗದ, ಒಂದು ಸ್ವಲ್ಪ ಮೊಸರು, ಕಿಚಡಿ, ಒಂದಿಷ್ಟು ಟಮಟೆ ಚಟ್ನಿ, ಚಪಾತಿ ಸಾಕು. ಯಾಕಂದ್ರೆ ಏನು ತರಕಾರಿ ತೊಗೊಂಬಂದಿಲ್ಲ ರೀ ನಾ ಹೋಗ್ಕೇಸಿನ್ರ. ಆಲೂ ಅವ ಖರೆ, ಬಟ್ ಸಂತೋಷ ಆಲೂ ಒಲ್ಲಕತ್ತಾನ. ಆಲೂ ಪಲ್ಯ ಮಾಡ್ತೀನಿ ಅಂತಂದ್ರೆ ಯಾಕೋ ದಮ್ ದಮ್ ಅಂದಂಗೆ ಆಲತ್ತದ ನೋಡ್ರಿ. ಅದ್ರ ಬೇರೆ ನಾಳೆಗೆ ಚಿಕ್ಕು ಮಿಕ್ಕು ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಅದ. ಸಂತೋಷ ಚುಟ್ಟಿ ತಗೋ, ವರ್ಕ್ ಫ್ರಮ್ ಹೋಮ್ ತಗೋ ಅಂದ್ರೆ ಅವ್ರ ಆಫೀಸ್ನಾಗ ಕೊಡಲ್ಲ ಅಂತಲ್ಲತ್ತಾರ. ಮನ್ಯಾಗ ವೈಫೈ ಹಚ್ಚಿದ್ರೆ ಕೊಡ್ತೀನಿ ಅಂತಲ್ಲಕತ್ತಾರಂತ. ಅನ್ಲಿಮಿಟೆಡ್ ರೀಚಾರ್ಜ್ ಮಾಡಿಸಿಟ್ಟು ಇಬ್ರು ಫೋನ್ಯಾಗ, ಅದೊಂದು ಪ್ರಾಬ್ಲಮ್ ಅದ ನೋಡ್ರಿ. ಹಂಗಂತ ಕೆಸ ನಾಳೆ ಇಬ್ರು ಸ್ಕೂಲಿಗೆ ಹೋಗ್ಬೇಕು ನಾ. ನಾಳೆ ಪೇರೆಂಟ್ಸ್ ಮೀಟಿಂಗ್ ಅದ, ಅದು ಒಂದೇ ದೊಡ್ಡ ಟೆನ್ಷನ್ ಆಲತ್ತದ ನನಗೆ. ಸೆಕೆಂಡ್ರಿ ಏನಂದ್ರೆ ಟೈಮಿಂಗ್ನು ಸೇಮೇ ಅದ ರೀ ಇಬ್ಬರದು. ಇವನ್ ಭೀ 10:30ನಿಂದ 12:30 ತನಕ ಅದ, ಅವ್ನು ಭೀ 10:30ನಿಂದ 12:30, ಸೇಮ್ ಸೇಮ್ ಟೈಮಿಂಗ್ ಅವ ನೋಡ್ರಿ ನಾಳೆ ಪೇರೆಂಟ್ಸ್ ಮೀಟಿಂಗ್. ಅದೇ ಒಂದೇ ಟೆನ್ಷನ್ ಆಗ್ಲತ್ತದ, ಎಟ್ ಅ ಟೈಮ್ ಎರಡು ಕಡೆ ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತ. ನೋಡಮ್ರಿ, ಅವ್ರ ಮ್ಯಾಮ್ಗಳಿಗೆ ಫೋನ್ ಮಾಡಿ ಕೇಳ್ಕೊತೀನಿ, ಏನಂತಾರೆ ಏನು ಬಿಡ್ತಾರೆ ಅಂತ ಕೇಸಿನ. ಈಗ ಜಲ್ದಿ ಜಲ್ದಿ ಮಾಡ್ಕೊಳಮ್ಮ. ಅವ್ರಿಬ್ರು ಕೆಲಸ ಮಾಡ್ಕೊತ ಕುಂತಾರೆ ನೋಡಿ, ಶಾಣ ಕೂಸ್ಕೊಳಪ್ಲೆ. ಅವ್ರ ಕೆಲಸ ಮಾಡ್ಕೊಲಿ, ನಾ ಒಂದು ಸ್ವಲ್ಪ ಅಡುಗೆ ಮಾಡ್ಕೊತೀನಿ ರೀ. ನಾನು ನೋಡ್ರಿ ಈಗ ಮೂರು ಉಳ್ಳಾಗಡ್ಡಿ, ಮೂರು ಟಮಟೆ ತೊಗೊಂಡಿನಿ. ಒಂದಿಷ್ಟು ಉಳ್ಳಾಗಡ್ಡಿ ಟಮಟೆ ಚಟ್ನಿ ಮಾಡ್ಕೋತೀನಿ. ನಾನು ನೋಡ್ರಿ ಈಗ ಸ್ವಲ್ಪ ಟಮಾಟೆ ಚಟ್ನಿ ಮಾಡ್ಕೊಳತ್ತೀನಿ. कैमरामैन शिवन्या के साथ में अंबिका वीडियो बना रही है. रिपोर्टर, कैमरामैन शिवन्या के साथ में रिपोर्टर अंबिका है ना? ಹೌದಾ? ಸೊ ಈಗ ನಾನು ಏನು ಮಾಡ್ಕೊಂಡಿನಿ ಅಂದ್ರೆ ಟಮಾಟೆ ಉಳ್ಳಾಗಡ್ಡಿ ಹುಳ್ಕೊಂಡಿನಿ, ಮತ್ತಂದ್ರೆ ಬೆಳ್ಳುಳ್ಳಿನೂ ಜಜ್ಕೊಂಡಿನಿ. ಈಗ ಎಣ್ಣೆನೂ ಹಾಕ್ಬಿಟ್ಟಿನಿ ರೀ ಇದ್ರಾಗ. ಫುಲ್ ವಿಡಿಯೋ ಮಾಡೋದು ಕಲ್ತಾಳಕ್ಕಿ ಈಗ. ಸೊ ಈಗ ಸಾಸ್ವಿ ಜೀರಿಗೆ ಪಟ ಪಟ ಹಾಕಿಸಿಂದ ಈಗ ಹಣೆ ಮಾಡ್ಕೊಂಡ್ಬಿಡ್ತೀನಿ ಇದ್ರಾಗ.
Thank you Shivanya. ಶಿವನ್ಯನೂ ತೋರಿಸ್ತೀನಿ ರೀ. ಇಲ್ಲ ರೀ ಶಿವನ್ಯ. हाँ शिवन्या।
कैसे पट पट चिल्ला रहा है।
हाँ, पट पट चिल्ला रहा है ना वो।
अभी आंटी ने आटा गूंद दिया।
आटा भी गूंद दिया मैंने अभी भी, है ना? क्योंकि ज्योति ने ಇದು शिवन्या मेरे साथ में ही थी।
अभी आंटी नमक डाल रही थी।
अभी मैंने इसमें राई जीरा डाला और लहसुन डाल दिया। अभी थोड़ा सा, हाँ, वो वाला ही। इसको बोलते हैं राई, नमक, धनिया पाउडर, मिर्ची पाउडर, जीरा, ये भी मिर्ची पाउडर, इसको बोलते हैं हल्दी।
अभी आपने ये दोनों चीज डाली।
हाँ, अभी मैं इसमें ये डालूंगी प्याज। ಈಗ ನೋಡ್ರಿ, ಮಸ್ತನತ್ತೆ ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಲಕತ್ತದ. ಇದ್ರಾಗ ನಾ ಈಗ ಏನೇನು ಹಾಕ್ಲಕತ್ತೀನಿ ಅಂದ್ರೆ ಅರ್ಶಿನ ಪೌಡ್ರ, ಉಪ್ಪು, ಧನಿಯಾ ಪೌಡ್ರ ಮತ್ತಂದ್ರೆ ಖಾರದ ಪುಡಿ ಹಾಕ್ಲತ್ತೀನಿ ನೋಡ್ರಿ. ನಿಮ್ಮ ನಿಮ್ಮ ಸ್ವಾದ ಅನುಸಾರ ನೀವು ಹಾಯ್ಕೋಬೋದು ನೋಡ್ರಿ. ನಾ ನಮ್ಮ ಮನೆಗೆ ನಮ್ಮ ಕ್ವಾಂಟಿಟಿ ಎಷ್ಟದ ಅದ್ರ ಪ್ರಕಾರ ನಾ ಹಾಯ್ಕೊಳಕತ್ತೀನಿ ನೋಡ್ರಿ. ಧನಿಯಾ ಪೌಡ್ರ್ ಹಾಯ್ಕೊಂಡು, ಉಪ್ಪು ಹಾಯ್ಕೊಂಡು, ಅರ್ಶಿನ ಹಾಯ್ಕೊಂಡಿನಿ. ಈಗ ಖಾರದ ಪುಡಿ ಹಾಕ್ಲಕತ್ತೀನಿ ನೋಡ್ರಿ. ನಾ ಇದ್ರಾಗ 2, 2.5 ಚಮಚ ಹಾಕ್ಲಕತ್ತೀನಿ ಖಾರದ ಪುಡಿ. ಮತ್ತಂದ್ರೆ ಇದ್ರ ಜೊತೆನೇ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಟಮಾಟೋನು ಹಾಕ್ಕೊಳತ್ತೀನಿ ನೋಡ್ರಿ. ಈಗ ಚಂದ ಈಗ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಒಂದು ಕೈಲೇ ಆಗಲ್ಲ. ಈಗ ನೋಡ್ರಿ, ಮಸ್ತನೈತಿ ಈಗ ಟೇಸ್ಟಿ ಆದ ಟಮಾಟೊ ಚಟ್ನಿ ರೆಡಿ ಆಲತ್ತು. ಶಿವಣ್ಣ ಏನು ಹೇಳತ್ತ, क्या बोल रही थी?
कितनी खुशबू आ रही है।
तो तू भी खा ले।
मैं तो खाना खाता था।
खा लिया खाना? अच्छा। ಇದು ರೆಡಿ ಅಲ್ರಿ. ಒಂದು 2-3 ನಿಮಿಷ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಉಮ್ಗಾಯಿಸಿದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಇದೇನೋ ಮ್ಯಾಕ್ಡಿ ಅಂತ ನೋಡ್ರಿ, ನನಗೂ ಗೊತ್ತಿಲ್ಲ ಇದು ಏನದ ಏನೇ. ಮ್ಯಾಕ್ಡೊನಲ್ ಅಂತ್ರಿ. ನಾನಂತೂ ಫಸ್ಟ್ ಟೈಮ್ ತಿನ್ಲಕತ್ತೀವಿ, ನಮಗಂತೂ ಗೊತ್ತಿಲ್ಲ. ನಾವು ಇನ್ನವರೆಗೂ ನಾ ತಿಂದು ತಿಂದೀವಿ ಇದ್ರಗಿಂತ ಮೊದಲ. ಅವು ಚಿಕನ್ ಪಿಕನ್ ಕಂತವ್ ತಿಂದೀವಿ ನಾವು, ಕೌ ಇದ್ರ ಚಿಕನ್ಗಳು. ಸೊ ಸಂತೋಷ್ ತೊಗೊಂಡು ಬಂದಾರ ನೋಡ್ರಿ. ತೋ ಟೇಸ್ಟ್ ಹೆಂಗದ ಈಗ ಹೇಳಾಮ್ ನಿಂದ್ರಿ. ಒಂದು ಚಿಕ್ಕು ಮಿಕ್ಕುಗ, ಒಂದು ಶಿವನ್ಯ, ಒಂದು ಪ್ರಣವ್ ಸಲುವಾಗಿ. ಅವರಿಬ್ಬರಿಗೆ ಅರ್ಧ ಅರ್ಧ ಮಾಡಿಕೊಟ್ಟಿನಿ. ತೋ ತಿಂದು ಹೇಳಪ್ಪ ಟೇಸ್ಟ್ ಹೆಂಗದ ಅಂತ ಕೆಸಿನ.
ले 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 ले, वो ले ले।
ಇರ್ಲಿ ಬಿಡು.
तो लेने का।
ನಾವು ಚಿಕನ್ ರೋಲ್ ಅವೆಲ್ಲ ತಿಂತೀವಿ, ಬಟ್ ಇದು ತಿಂದಿಲ್ಲಲ್ಲ.
मुझे वही खाना है, वही लाना।
ಅದು ಅವತ್ತಿನ ದಿನ ತಂದಿರೋದು ಭಾರಿ ಐತಲ್ಲ ಟೇಸ್ಟ್. ಒಂದು ತಿಂದ್ರೆ ಮಗನ ಹೊಟ್ಟಿನೇ ತುಂಬ ಬಿಡ್ತಿತ್ತು ಅದು. ಚಿಕನ್ ಶೋರ್ಮಾ ಐತಲ್ಲ ಅದು.
ये चीज।
ಅದು ರೋಲ್ ಟೈಪ್ ಇದ್ದಿದ್ದು.
कितना सारा चीज डालते हैं।
ಅದು ಸಾಸ್ ಹಚ್ಕೊಂಡ್ ತಿನ್ನಲತ್ತಾರ ಪಪ್ಪ. ಚಿಕ್ಕು.
ये क्या है?
ಟೇಸ್ಟ್ ನೀ ತಿನ್ನು, ನೀ ಹಂಗೆ ಚಂದ ಹತ್ತದ ಅದು.
इतना अच्छा टेस्ट है इसका।
ಇಟ್ಟು ಬದ್ಮಾಶ ನಾನು. ತಿನ್ ತಿನ್ರಿ, ಸಾಕಸ್ ತಿನ್ರಿ.
पिज्जा, पूरा पिज्जा टेस्ट है।
ಸರಿ, ತಿನ್ ತಿನ್ರಿ.
जो भी पिज्जा
ವೆರಿ ಗುಡ್, ತಿನ್ರಿ. ಸಾಬರ್ ಬಂದ ಬಳಿಕ ಸೀದಾ ಲ್ಯಾಪ್ಟಾಪ್ ಹಿಡ್ಕೊಂಡು ಕೆಸಿಂದ್ರ ಕುಂತು ಬಿಟ್ರೆ. ನಾ ಪಲ್ಯ ಮಾಡೋ ಟೈಮ್ನಾಗ ಬಂದಾರ ಇವರು. ಒಂದೇನೋ ಇಂಪಾರ್ಟೆಂಟ್ ಕೆಲಸದಂತದು ಮುಗಿಸ್ಕೊಂಡು ಮೈ ತಕ್ಕೋತಾರಂತವ್ರು. ಆಯ್ತು, ಅವ್ರು ಮೈ ತಕ್ಕೋತಾರ, ನಾನು ಚಪಾತಿ ಲಟಾಸ್ಕೋತೀನಿ. ಇರಿಬ್ಬರದು ನೋಡ್ತೀನಿ, ಅದು ನಡ್ದನ ಪಲ್ಯದ ಏನು ಕಂಡೀಷನ್ ಅದ ನೋಡಿ ಬರ್ತೀನಿ ಜರ ಹೋಗಿ. ಪಲ್ಯರೇ ನೋಡೋಕೆ ಏಕ್ದಮ್ ಮಸ್ತ್ ಕಾಣಿಸ್ಲತ್ತದ. ಪಲ್ಯ ರೆಡಿನೂ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇದ್ರಾಗ ಸ್ವಲ್ಪ ಶೇಂಗದ ಹಿಂಡಿ ಹಾಕಿ ಇದಕ್ಕೆ ಇಳಿಸಿ ಬಿಡ್ತೀನಿ. ನಾನು ಫುಲ್ಕೆ ಲಟಾಸ್ಕೋತೀನಿ ನೋಡ್ರಿ. ಹಿಟ್ರೆ ಹೆಂಗೆ ನಾದ್ಕೊಂಡಿನಿ ನಾನು. ಇದ್ರ ಸ್ವಲ್ಪ ಹಿಂಡಿ ಹಾಕಿ ಇಳಿಸಿ ಬಿಡ್ತೀನಿ ಇದಕ್ಕೆ.
गाइस, अभी आंटी रोटी बना रही है।
ಈಗ ನೋಡ್ರಿ, ನಾ ಚಪಾತಿ ಮಾಡಕತ್ತೀನಿ. ಮಸ್ತನತ ಶಿಸ್ತನತ ಬಿಸಿ ಬಿಸಿ ಈಗ ಫುಲ್ಕೆ ಲಟಾಸ್ಲಕತ್ತೀನಿ ನೋಡ್ರಿ ನಾ.
आंटी अभी चपाती बना रही है।
हमारे पता है, हमारे यहाँ जो कर्नाटक में जो है ना, इसको चपाती बोलते हैं हम लोग।
अभी आंटी चपाती बना रही है।
मतलब ना, इधर करो कैमरामैन। मतलब चपाती मतलब हम किसको बोलते हैं, जो तुम यहाँ पे परोठे बोलते हैं ना, हम उसको वहाँ पे चपाती बोलते हैं। इसको फुलके बोलते हैं ना, हम इसको बोलते हैं ಎಣ್ಣೆ ಹಚ್ಲಾರ್ದಿ ಚಪಾತಿ. ಎಣ್ಣೆ ಹಚ್ಲಾರ್ದು मतलब बिना तेल वाली रोटी बोलते हैं हम लोग, ऐसे बोलते हैं।
अभी आंटी ने थर्ड रोटी चढ़ा दी।
ಎಲ್ಲರೂ ಊಟ ಮಾಡಮಿ ಮಸ್ತನತ ಶಿಸ್ತನತ ನೋಡ್ರಿ. ನಾ ಈಗ ಏನು ಮಾಡ್ಕೊಂಡ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಮಜ್ಜಿಗೆ, ಮತ್ತಂದ್ರೆ ಟೊಮೊಟೊ ಚಟ್ನಿ ಮಾಡ್ಕೊಂಡಿನಿ, ಮತ್ತಂದ್ರೆ ಕಿಚಡಿ ಗರಂ ಮಾಡ್ಕೊಂಡು ನೋಡ್ರಿ. ಇವತ್ತು ನಮ್ಮ ಸಂಜೆದು ಊಟ ಇದೆ ಅದ ನೋಡ್ರಿ, ಸಿಂಪಲ್ ಆಗಿ. ತೋ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಿ. ಚಿಕ್ಕು, ಈಗ ತನಕ ಪಪ್ಪ ಕಡೆ ಬಂದಿತ್ತು ಕಾಣಿಸಲಾಗಿದ್ನಿ. ಹೆಂಗಾಗ್ಯದ ಅಡ್ಗೆ? ಸೇಮ್ ಆ್ಯಸ್ it is ಅದೇ. ನಾನ್ ವೆಜ್ ಉಣ ಪಾರ್ಟಿಗೆ ವೆಜ್ ಉಣಿಸಿದ್ರೆ ಹಿಂಗೆ ಇರ್ತದೆ ನೋಡ್ರಿ ಮಾರಿ. ಆಯ್ತು, ಇನ್ನೂ ಒಂದು 4 ದಿನ ನಿಂದ್ರೆ ಶ್ರಾವಣ ಖತಮ್ ಆಗ್ಲಕತ್ತದ, ಆಮೇಲೆ ಎಲ್ಲರೂ ಉಣಕತ್ತೀರಂತ. ಮಾರಿ ನೋಡ್ರಿ, ಮಾರಿ ಎಲ್ಲರದು ಹೆಂಗಾಗ್ಯದ ನೋಡ್ರಿ. ನಮ್ದು ಊಟ ಅದು ಎಲ್ಲ ಆಯಿತು. ಶಿಸ್ತನತ ಈಗ ಏನಿಲ್ಲ, ಈಗ ಮಲ್ಕೋಬೇಕು ನೋಡ್ರಿ. ಇಬ್ರು ಕಲ್ತ್ಕೇಸಿಂದ್ರ ಗೋಲಿ ತೊಗೊಂಡ್ಬಿಟ್ಟಿವಿ. ಇಷ್ಟು ನಾ ಭಾಂಡೆನೂ ತೊಳ್ಕೊಂಬಿಟ್ಟ, ಎಲ್ಲ ಕಸ ಪಿಸ ಭಾಂಡೆ ಮನೆ ಎಲ್ಲ A to Z ಎಲ್ಲ ಮುಗಿದ್ ನೋಡ್ರಿ. ಸೊ ನಿಮ್ಮೆಲ್ಲರ ಹಬ್ಬ ಹೆಂಗೆ ಅನ್ನಿಸ್ತು ನಿಮ್ದೆಲ್ಲರದು? ಇವತ್ತು ಲಾಸ್ಟ್ ಶುಕ್ರವಾರ ಇತ್ತನ್ಶ್ರೀ. ಆದ್ರೆ ನಮ್ಮ ಮನೆ ನೋಡ್ರಿ, ಬರೀ ಇವತ್ತು ಅಗರಬತ್ತಿ ಅಟ್ಟೆ ಹಚ್ಚಿವಿ. ಯಾಕಂದ್ರೆ ನನಗೆ ಡೇಟ್ ಆಗ್ಯದ ಹಂಗಂತ ಕೇಸಿನ ಏನು ಪೂಜೆ ಅದು ಏನು ಮಾಡಿಲ್ಲ. ಇವ್ರಿಗೆ ಮಾಡಕ್ಕೆ ಬರಲ್ಲ ಈ ಸಂಬಂಧಿಗೆ. ಹಂಗಂತ ಸಂತೋಷದೇ ಬೆಳಗ್ಗೆ ದೀಪ ಹಚ್ಕೇಸಿಂದ ಅಗರಬತ್ತಿ ಹಚ್ಕೇಸಿಂದ ಹೋಗ್ಬಿಟ್ಟಿದ್ರು ಆಫೀಸ್ಗೆ. ಸೊ ಎಲ್ಲರಿಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಬೇಡ ಹೋದಿ. ಸೊ ನೀವೆಲ್ಲರೂ ಕೂಡ ನಮ್ಮ ಮನೆ ಮ್ಯಾಗ ಆಶೀರ್ವಾದ ಮಾಡಿರಿ. ಯಾಕಂದ್ರೆ ಈ ಟೈಮ್ನಾಗ ನಿಮ್ದೆಲ್ಲರ ಆಶೀರ್ವಾದ ಭಾಳ ಇಂಪಾರ್ಟೆಂಟ್ ಅದ ನಮ್ಮ ಮನೆ ಮ್ಯಾಗ. ಹೌದು, ಎಲ್ಲರಿಗೆ ಆರಾಮ್ ತಪ್ಲತ್ತದ ನಮ್ಮ ಮನ್ಯಾಗ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಏನು ಮಾಡ್ಬೇಕು ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ನು ಪೂರಾ ಹಾಲತ್
ಸಬ್ಸ್ಕ್ರೈಬ್ ಮಾಡ್ರಿ.
ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕೊಳಮ್ರಿ. ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.